ಇವತ್ತು ಭೂಮಿ ಹುಣ್ಣಿಮೆ ಇದೆ. ಸೊ ಅದಕ್ಕೆ ನಾನು ಅಜ್ಜಿ ಊರಿಗೆ ಬಂದಿದ್ದೆ. ನಾವು ಈ ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ವಾತಾವರಣ
ಸೊ ಗೈಸ್, ಇವಾಗ ಗದ್ದೆ ಹತ್ರ ಬಂದ್ವಿ. ನೆಕ್ಸ್ಟ್ ಸೀನ್ ಎಲ್ಲ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಬಾಳೆ ಗಿಡ ನೋಡಿ ಗೈಸ್, ಒಂದು ಹಣ್ಣಾಗಿಲ್ಲ, ಹಣ್ಣಾಗಿದ್ರೆ ಕೊಯ್ಕೊಂಡು ಹೋಗ್ಬೋದಿತ್ತು. ಮತ್ತೆ ಮಗ ಇವನು.
ಮುಗಿಸ್ಕೊಂಡಾದ್ಮೇಲೆ ತೆನೆ ಹೊಡುತ್ತೆ, ಈಗ ಬಿಡಲ್ಲ ಅದು. ಒಂದ್ ವಾರ ಅಥವಾ 2 ವಾರ ಬಿಟ್ಟು ತೆನೆ ಹೊಡೆಯುತ್ತೆ.
ಬೆಳೆ ಎಲ್ಲ ಬೆಳೆದು ನಿಂತಾಗೆ ಆ ಬೈಕೆ ಊಟದ ಲೆಕ್ಕದಲ್ಲಿ ಇದೊಂದು ಗದ್ದೆ ಪೂಜೆ.
ಹಾ ಹಾ Hare Krishna, welcome back to my channel. ಇವತ್ತಿನ ಸ್ಪೆಷಲ್ ಏನಂದ್ರೆ ಇವತ್ತು ಭೂಮಿ ಹುಣ್ಣಿಮೆ ಇದೆ. ಸೊ ಅದಕ್ಕೆ ನಾನು ಅಜ್ಜಿ ಊರಿಗೆ ಬಂದಿದ್ದೆ. ನಾವೆಲ್ಲರೂ ಸೇರಿ ಇವತ್ತು ಗದ್ದೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ವ್ಲಾಗ್ ತುಂಬಾ ಸ್ಪೆಷಲ್ ಆಗಿದೆ. ಸೊ ನಾನು ಅಜ್ಜಿ ಊರಿಗೆ ಬಂದು ಭೂಮಿ ಹುಣ್ಣಿಮೆ ಹೇಗೆಲ್ಲ ಮಾಡಿದೆ ಅನ್ನೋದನ್ನ ಈ ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋ ಕಂಪ್ಲೀಟ್ ಆಗಿ ನೋಡಿ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಹಸಿರಾಗಿ ಎಷ್ಟು ಸೂಪರ್ ಆಗಿ ಕಾಣಿಸ್ತಿದೆ ವ್ಯೂ. ಮಾರ್ನಿಂಗ್ ಬಂದಿದ್ರೆ ಇನ್ನೂ ಚೆನ್ನಾಗಿರೋದು ಅನ್ಸುತ್ತೆ, ಬಟ್ ಇವಾಗ ಸ್ವಲ್ಪ ಬಿಸಿಲಾಗಿದೆ. ಟೈಮ್ ಜಾಸ್ತಿ ಆಗಿಲ್ಲ, ಆದರೂ ಬಿಸಿಲಾಗಿದೆ. It's okay.
Hi guys, ನಮ್ಮ ಗದ್ದೆ ಹೊಂಟೀವಿ. ನಮ್ಮ ಗದ್ದೆ ಇನ್ನು ದೂರ ಐತೆ.
1 ಕಿಲೋಮೀಟರ್.
ಓ, 1 ಕಿಲೋಮೀಟರ್ ಅಲ್ಲ. ನಿಮಗೆ ನಮ್ಮ ಗದ್ದೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಇದೆಲ್ಲ
ಗೈಸ್, ಇಲ್ಲಿ ನಾವು ಲಾಸ್ಟ್ ಟೈಮ್ ಬಂದಾಗ ಪಪಾಯ ಹಣ್ಣು ತಗೊಂಡು ಹೋಗಿದ್ವಿ. ಸೊ ಅದು ನೆನ್ಪು ಬರ್ತಾ ಇದೆ ಇಲ್ಲಿ ನೋಡ್ತಾ ಇದ್ರೆ. ತುಂಬಾನೇ ಟೇಸ್ಟ್ ಆಗಿತ್ತು. ಆ್ಯಕ್ಚುಲಿ ನಾವು ಹಿಂಗೆ ನಡ್ಕೊಳ್ತಾ ಬರುವಾಗ ಇಲ್ಲಿ ಹಣ್ಣು ಬಿಟ್ಟಿತ್ತು. ಸೊ ಅದನ್ನ ನಾವು ಕೊಯ್ಕೊಂಡು ಹೋಗಿದ್ವಿ. ನೋಡ್ತಿದ್ದೀರಲ್ಲ ಗೈಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇವಾಗೂ ಕೊಯ್ಕೊಂಡು ಹೋಗ್ತಿದ್ವಿ, ಬಟ್ ಯಾವುದು ಹಣ್ಣಾಗಿಲ್ಲ. ನೋಡ್ತಿದ್ದೆ ಎಲ್ಲ ಕಾಯಿ ಇದೆ, ಅದಕ್ಕೆ ಸುಮ್ಮನೆ ಹೋಗ್ತಾ ಇದ್ವಿ ಗೈಸ್. ಹಾಗೆ ಮುಂದೆ ಬಂದರೆ ಇಲ್ಲಿ ಎಷ್ಟು ಬ್ಯೂಟಿಫುಲ್ ಆಗಿ ಹೂವು ಬಿಟ್ಟಿದೆ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ಯೆಲ್ಲೋ ಕಲರ್ ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನಂಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಇಷ್ಟ ಆಯಿತು ಅಂತ ಹೇಳಿ ಒಂದು ಹೂನ ಕೊಯ್ಕೊಂಡೆ. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿತ್ತು. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ. ಸೊ ನಾವೆಲ್ಲ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ತುಂಬಾ ದೂರ ಇದೆ, ಆದ್ರೂ ಪರವಾಗಿಲ್ಲ, ಮಾತಾಡ್ಕೊಂತ ನಡ್ಕೊಳ್ತಾ ಹೋದ್ರೆ ಹೋಗಿದ್ದೆ ಗೊತ್ತಾಗಲ್ಲ. ಸೊ ಅದಕ್ಕೆ ನಾವೆಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ. ಹೂವೇ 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 ಹೂವೇ. ಮುಂದೆ ನೆನಪಾಗ್ತಿಲ್ಲ ಸಾಂಗು. ಹೇಳ ಹಾಡು
ಬರೋದಿಲ್ಲ ನಂಗೆ ಅದು ಮುಂದೆ ಹಾಡು.
ದೀಕ್ಷಿತಾ, ನೀನು ಹೇಳ ಹಾಡು.
ನಿಯಮಾನೆ.
ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ಗೊತ್ತಾ ಸೀನ್ಸು, ನೋಡ್ತಿದ್ರೆ ತುಂಬಾನೇ ಖುಷಿ ಆಗ್ತಿದೆ. ಸೊ ಒಂದೊಂದು ಕೂಡ ತುಂಬ ಬ್ಯೂಟಿಫುಲ್ ಆಗಿದೆ. ಈ ನೇಚರ್ ಮಧ್ಯೆ ನಡೀತಾ ಹೋಗ್ತಾ ಇದ್ರೆ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಗೊತ್ತಾ. ಸೊ ಫೀಲ್ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ಗೈಸ್.
ಈ ಹೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ವಾತಾವರಣ.
ವಾತಾವರಣನೂ ತುಂಬಾ ಚೆನ್ನಾಗಿದೆ ಗೈಸ್. ಇಲ್ಲಿ ತುಂಬಾ ಚೆನ್ನಾಗಿರೋ ಚಿಟ್ಟೆ ಇದೆ, ಇರಿ ತೋರಿಸ್ತೀನಿ ನಿಮಗೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ ಗೈಸ್. ಇಲ್ಲಿ ನಡ್ಕೊಳ್ತಾ ಹೋಗ್ತಾ ಇದ್ರೆ ಈ ತರ ಬಣ್ಣ ಬಣ್ಣದಾಗಿರೋ ಚಿಟ್ಟೆಗಳನ್ನೆಲ್ಲ ನೋಡ್ಬೋದು. ತುಂಬಾನೇ ಖುಷಿ ಅನ್ಸುತ್ತೆ ಈ ತರ ನೋಡಿದಾಗ. ನೀವಿಲ್ಲಿ ನೋಡ್ತಿರ್ಬೋದು, ಆಲ್ರೆಡಿ ಭೂಮಿ ಹುಣ್ಣಿಮೆ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಾವ್ ಇವಾಗ ಹೋಗ್ತಾ ಇದ್ದೀವಿ ಗೈಸ್.
ಆಮೇಲೆ ಇನ್ನೊಂದು
ಇಲ್ಲಿ ತೋಟ ಇದೆ ನೋಡಿ, ತೋಟ ತೋರಿಸ್ತೀನಿ ನಾನು ನಿಮ್ಗೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ.
ಕುಡೋದ್ ಕಾಣ್ತಿದೆ.
ನಡೀತಾ ಹೋಗ್ತಾ ಇದ್ದೀವಿ. ಇನ್ನು ಎಷ್ಟು ದೂರ ಇದೆಯೋ, ಇನ್ನೂ ಸ್ವಲ್ಪ ಜಾಸ್ತಿನೇ ದೂರ ಇದೆ ಅನ್ಸುತ್ತೆ.
ಅದೇ
ಸೊ ಬನ್ನಿ ಹೋಗೋಣ.
ನನ್ ಕೂದಲು ಹಂಗ
ಇದೇ ಟೈಮಲ್ಲಿ ಬಿಸಿಲು ಬರ್ಬೇಕಿತ್ತಾ ಅಂತ ಅನಿಸ್ತಿದೆ. ಟೈಮ್ ಇನ್ನೂ 10 ಗಂಟೆ ಏನೋ ಆಗಿದೆ, ಇಷ್ಟು ಬೇಗನೆ ಬಿಸಿಲು ಬಂದಿದೆ ನೋಡಿ ಗೈಸ್.
ಏನ್ ನಡೀರೆ.
ಸೀನ್ ಮಾತ್ರ ಎಲ್ಲ ತುಂಬಾ ಸಖತ್ತಾಗಿದೆ. ಸೊ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವಾಗ ಸ್ವಲ್ಪ ಪರವಾಗಿಲ್ಲ, ಬಿಸಿಲಲ್ಲಿ ನಿಜವಾಗ್ಲೂ ನಡೆಯೋಕ್ಕಾಗಲ್ಲ.
ಮನೆ
ಹೋಗ್ತಾ ಜಾಸ್ತಿ ಆಗ್ತಿದೆ.
ಇನ್ನು ಎಷ್ಟು ದೂರ ಇದೆ?
ಇನ್ನೂ ಅರ್ಧ ಕಿಲೋಮೀಟರ್ ಇರ್ಬೋದು.
ಇನ್ನು ಅರ್ಧ ಕಿಲೋಮೀಟರ್ ಇದೆ ಕಣೆ.
ಅರ್ಧ ಕಿಲೋಮೀಟ್ರ, ಇನ್ನೂ ಅರ್ಧ ಕಿಲೋಮೀಟರ್ ನಡಿಬೇಕು ಗೈಸ್.
ಸುಮ್ಮನೆ.
ಅವ್ರು ಉತ್ಮಣ್ಣ ಅವ್ರ ಮನೆ ಬಂದ್ರೆ ಅಲ್ಲಿಗೆ ಅರ್ಧ ದಾರಿ ಕಂಪ್ಲೀಟಾ? ಹಾಂ, ಸರಿ ಸರಿ.
ಕಂಪ್ಲೀಟ್ ಕಣೆ.
ನೋಡಿ ನಮ್ಮ ತಂಗಿಂದ್ರೆಲ್ಲ ಎಷ್ಟು ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೀವಿ. ಅವ್ರೊಂದು ಛತ್ರಿ ತಗೊಬಂದಿದ್ದಾರೆ, ಸೊ ನಾವೊಂದು ಛತ್ರಿ ತಗೊಬಂದಿದ್ದೀವಿ. ಛತ್ರಿ ತಗೊಬಂದಿದ್ದಕ್ಕೆ ಸ್ವಲ್ಪ ಹೆಲ್ಪ್ಫುಲ್ ಆಯಿತು ಗೈಸ್, ಇಲ್ಲಾಂದ್ರೆ ಬಿಸಿಲಲ್ಲಿ ಫುಲ್ ಸ್ವೆಟ್ ಆಗಿಬಿಡ್ತಿದ್ವಿ ಗೈಸ್.
ಅಲ್ಲ, ಅಲ್ಲಿ ಸೇತುವೆ ಇದೆ ಅಕ್ಕ.
ಹಾಂ,
ಆ ಸೇತುವೆ ಒಂದ್ ಸ್ವಲ್ಪ ಮಬ್ಬು ಏನಾದ್ರೆ ಇದ್ರೆ ಚೆನ್ನಾಗುತ್ತೆ ಅಲ್ಲಿ.
ಸೀನ್ ಎಲ್ಲ ತುಂಬ ಚೆನ್ನಾಗಿರೋದಲ್ವಾ?
ಹ್ಮ್, ಚೆನ್ನಾಗಿದೆ ಅಲ್ಲಿ.
ಈವ್ನಿಂಗ್ ಟೈಮ್ ಬರಬೇಕಿತ್ತು ಅನ್ಸುತ್ತೆ ನಾವು.
ಹಾ ಹೌದು.
ಈವ್ನಿಂಗ್ ಟೈಮ್ ಅಲ್ಲಿ ಯಾರೂ ಇರಲ್ಲ, ನಮ್ಮ ಮನೇಲಿ ಕಳ್ಸೋದೇ ಇಲ್ಲ.
ಆ ಸೇತುವೆ ನಮ್ಮ ಡ್ಯಾಡಿ ಕಟ್ಸಿದ್ದು.
ಓಹೋ ನೋಡಿ, ಆ ಸೇತುವೆ ಇವರು ಡ್ಯಾಡಿ ಕಟ್ಸಿದಂತೆ. ಎಷ್ಟು ಚೆನ್ನಾಗಿ ಸುಳ್ಳು ಹೇಳ್ತಾಳೆ.
ಬಿಸಿಲಲ್ಲಿ ನವಿಲ್ಗಳು ಕೂಗ್ತಿದ್ದಾವೆ ಬಿಸಿಲಲ್ಲಿ.
ವಾವ್ ಗೈಸ್, ನವಿಲ್ ಕೂಗ್ತಾ ಇದೆ. ನವಿಲು ಕಂಡಿದ್ರೆ ಹಾ ಕಾಣ್ತಿಲ್ಲ, ಕಂಡಿದ್ರೆ ಕ್ಯಾಪ್ಚರ್ ಮಾಡ್ಬೋದಿತ್ತು.
ಕಾಣ್ತಿಲ್ಲ ಆದ್ರೆ. ಬಾಳೆ ತೋಟ ಬಂತು ಈಗ. ನೆಕ್ಸ್ಟ್ ಬಾಳೆ ತೋಟ, ಅದ್ ದಾಟಾದ್ಮೇಲೆ
ಬಾಳೆ ತೋಟ ಬಂದಿದೆ, ಸೊ ಬಾಳೆ ತೋಟ ತೋರಿಸ್ತೀವಿ ನಿಮಗೆ.
ಬಾಯ್ಸ್, ಇನ್ನು ಸ್ವಲ್ಪ ದೂರ ಹೋದ್ರೆ ನಮ್ಮ ಗದ್ದೆ ಬಂದ್ಬಿಡುತ್ತೆ.
ಇನ್ನು ಸ್ವಲ್ಪ ಅಂತ, ಇನ್ನೂ ದೂರ ಇದೆ ಗೈಸ್ ಇವ್ರ ಗದ್ದೆ. ಇನ್ನು ಸ್ವಲ್ಪ ಅಂತ ಎಷ್ಟು ಸುಳ್ಳು ಹೇಳ್ತಾಳೆ ನೋಡಿ. ನೋಡಿ ಗೈಸ್, ಬಾಳೆ ಗಿಡ ನೋಡಿ ಗೈಸ್. ಒಂದು ಹಣ್ಣಾಗಿಲ್ಲ, ಹಣ್ಣಾಗಿದ್ರೆ ಕೊಯ್ಕೊಂಡು ಹೋಗ್ಬೋದಿತ್ತು, ತಿನ್ಕಂತ ಹೋಗ್ಬೋದಿತ್ತು.
ಚೆನ್ನಾಗದು.
ಇಲ್ಲಿ ಗದ್ದೆ ಮಧ್ಯೆ ಒಂದು ಮನೆ ಇದೆ. ನಾವು ಚಿಕ್ಕವರಿದ್ದಾಗೆಲ್ಲ ಹಾಲು ಮತ್ತೆ ಏನಾದರೂ ತರಬೇಕು ಅಂದ್ರೆ ಇಲ್ಲೇ ಬರ್ತಿದ್ವಿ. ಸೊ ಆ ಮನೆ ನಿಮಗೆ ತೋರಿಸ್ತೀನಿ ಗೈಸ್. ಆಮೇಲೆ
ಅಲ್ಲಿಂದ ಇಲ್ಲಿ ಬರ್ತಿದ್ರು.
ಅಲ್ಲಿಂದ ಮತ್ತೆ ಇಲ್ಲಿ ನೋಡಿ ಗೈಸ್, ತೋರಿಸ್ತೀನಿ ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ
ಏನ್ ನಡೀರೆ.
ಸೀನ್ ಮಾತ್ರ ಎಲ್ಲ ತುಂಬಾ ಸಖತ್ತಾಗಿದೆ. ಚಿಕ್ಕದ ಮಾವಿನ ಮರ ಇದೆ, ಬಟ್ ಇದರಲ್ಲಿ ಒಂದು ಮಾವಿನ ಹಣ್ಣು ಕೂಡ ಬಿಟ್ಟಿಲ್ಲ.
ಆ ಸೀಸನ್
ಇವಾಗ ಸೀಸನ್ ಮುಗ್ದೋಗಿದೆಯಲ್ಲ ಅದಕ್ಕೆ, ಇಲ್ಲಾಂದ್ರೆ ತಗೊಂಡು ತಿನ್ಕೊಳ್ತಾನಾದ್ರೂ ಹೋಗ್ಬೋದಿತ್ತು.
ಇಲ್ಲಿ ಒಂದ್ ಸ್ವಲ್ಪ ಸೀನ್ಸ್ ಚೆನ್ನಾಗಿದೆ. ಉತ್ಮಣ್ಣವ್ರ ಮನೆ ಹತ್ರ ಹೋಗ್ಬೋದು, ಇಲ್ಲಿ ಚೆನ್ನಾಗಿದೆ.
ಇಲ್ಲಿ ಸ್ವಲ್ಪ ನೆರಳು ಬಂತು, ಇಲ್ಲಿ ಫುಲ್ ಮರ ಇದೆ, ಸೊ ಆರಾಮಾಗಿ ನಡ್ಕೊಂಡು ಹೋಗ್ಬೋದು.
ಆದ್ರೂ ನಾ ಛತ್ರಿ ಹಿಡ್ಕೊಂಡಿದ್ದೀನಿ. ಮತ್ತೆ ನೆಕ್ಸ್ಟ್
ಬಿಸಿಲಿಲ್ಲ ಅಂದ್ರೂ ಛತ್ರಿ ಹಿಡ್ಕೊಂಡಿದ್ದಾಳೆ ನೋಡಿ. ಮತ್ತೆ ನೆಕ್ಸ್ಟ್ ಯಾರು ಛತ್ರಿ ಇದು ಓಪನ್ ಮಾಡ್ತಾ ಕುತ್ಕೊಳ್ತಾರೆ ಅಂತ ಹೇಳಿ. ಉತ್ಮಣ್ಣ ಯಾರು ಅಂತ ಹೇಳಿದ್ರೆ ಗೈಸ್, ನಮ್ಮ ಅಜ್ಜಿ ಆಮೇಲೆ ನಮ್ಮಮ್ಮ ಎಲ್ಲ ಚಿಕ್ಕವರಿದ್ದಾಗ ನಾವು ಇಲ್ಲಿ ಕರ್ಕೊ ಬರ್ತಿದ್ರು. ಅಂದ್ರೆ ಅವ್ರ ಕೆಲ್ಸಕ್ಕೆಲ್ಲ ಬರ್ತಿದ್ರಲ್ಲ, ಸೊ ನಾವು ಅವ್ರ ಜೊತೆ ಬರ್ತಿದ್ವಿ. ಆಮೇಲೆ ಅವ್ರ ಮನೇಲಿ ಹಾಲೆಲ್ಲ ಕೊಡ್ತಿದ್ರು, ಸೊ ಇಲ್ಲೇ ಬಂದು ಹಾಲೆಲ್ಲ ತಗೊಂಡು ಹೋಗ್ತಿದ್ವಿ. ಇಷ್ಟು ದೂರ ನಡ್ಕೊಂಡು ಬರ್ತಿದ್ವಿ ನೋಡಿ ಗೈಸ್ ನಾವು ಅವಾಗೆಲ್ಲ. ಇಲ್ಲಿ ನಡ್ಕೊಂಡು ಬರೋಕೆ ತುಂಬಾ ಖುಷಿ ಆಗ್ತಿತ್ತು, ಚಿಕ್ಕವರಿದ್ವಲ್ಲ ಅದಕ್ಕೆ. ಇವಾಗ ಬಿಸಿಲಿದೆ, ಏನೇ ಹೇಳಿ ಚಿಕ್ಕವರಿದ್ದಾಗ ನಾವ್ ಎಷ್ಟು ನಡೀತಿದ್ರು ನಮ್ಗೆ ಸುಸ್ತು ಅನ್ಸಿರ್ಲಿಲ್ಲ, ತುಂಬಾ ಖುಷಿ ಇರ್ತಿತ್ತು. ಬಟ್ ಅವಾಗಿನ ಫೀಲ್ ಇವಾಗ ಬರಲ್ಲ
ತೋಟಕ್
ಗೈಸ್. ತೋಟಕ್ಕೆ ಇದು ನೀರ್ ಬಿಡ್ತಾ ಇದೆ ನೋಡಿ, ಇದು ಅಡಿಕೆ ತೋಟ, ಅದನ್ನ ತೋರಿಸ್ತೀನಿ ಇರಿ ಒಂದ್ ನಿಮಿಷ. ನಮ್ ಚೋಟು ಇವಾಗ ಉತ್ಮಣ್ಣವ್ರ ಮನೆ ಬಂತು ಅಂತ ಹೇಳ್ತಿದ್ದಾಳೆ, ಸೊ ತೋರಿಸ್ತೀನಿ ನಿಮಗೆ. ಹಳ್ಳಿನೇ ಒಂಥರ ಚಂದ ಅನ್ಸುತ್ತೆ. ಸೊ ಎಲ್ಲ ನೇಚರ್ ಮಧ್ಯ ಇದು ಎಲ್ಲ ನಾವು ಈ ವೈಬ್ಸ್ನ ತುಂಬಾ ಚೆನ್ನಾಗಿ ಫೀಲ್ ಮಾಡ್ಬೋದು ಇಲ್ಲೆಲ್ಲ.
ಚೋಟು ಮೋಟು ಮುಂದ್ ನಡೀತಿದ್ದಾರೆ.
ಚೋಟು ಮೋಟು ಮುಂದೆ ನಡೀತಿದ್ದಾರೆ ನೋಡಿ ಗೈಸ್. ಒಂದು ಚಿಕ್ಕ ಗೆಸ್ಟ್ ನಿಂತ್ಕೊಂಡಿದ್ದಾರೆ ನೋಡಿ ನಮ್ಗೆ welcome ಮಾಡಕ್ಕೆ, ಸ್ಪೆಷಲ್ ಗೆಸ್ಟ್. ಅವಾಗ್ಲಿಂದ ಹೇಳ್ತಿದ್ವಲ್ಲ ಉತ್ಮಣ್ಣವ್ರ ಮನೆ ತೋರಿಸ್ತೀನಿ ಅಂತ ಹೇಳಿ. ಸೊ ನೋಡಿ ಗೈಸ್, ಆಕ್ಚುಲಿ ಮುಂದೆ ಹೋಗಿ ಕ್ಯಾಪ್ಚರ್ ಮಾಡ್ಬೇಕಿತ್ತು. ಚಿಟ್ಟೆ ಎಷ್ಟು ಚೆನ್ನಾಗಿ ಬಂತು ನೋಡಿದ್ರಾ? ಮುಂದೆ ಹೋಗಿ ಕ್ಯಾಪ್ಚರ್ ಮಾಡ್ಬೇಕಿತ್ತು, ಬಟ್ ಅಲ್ಲೆಲ್ಲ ಹೋಗೋಕ್ಕಾಗಲ್ಲ ಇವಾಗ. ಸೊ ಇವಾಗ ನಡ್ಕೊಳ್ತಾ ಹೋಗ್ತಾ ಇದ್ದೀವಿ
ಎಲ್ಲ ಕೆಳಗೆ.
ಗೈಸ್. ನಾವು ನಿಮ್ಮ ಜೊತೆ ಮಾತಾಡ್ಕೊಳ್ತಾ ಹೋಗ್ತಿರೋದಕ್ಕೆ ನಮಗೆ ನಡ್ದಂಗೆ ಅನಿಸ್ತಿಲ್ಲ. ಸೊ ತುಂಬ ಆರಾಮಾಗಿ ಹೋಗ್ತಾ ಇದ್ದೀವಿ. ಇನ್ನು ಎಷ್ಟು ದೂರ ಆದ್ರೂ ನಡಿಬೋದು ಅನ್ಸುತ್ತೆ ಈ ಥರ ಮಾತಾಡ್ಕೊಳ್ತಾ ನಗ್ತಾ ಹೋಗ್ತಾ ಇದ್ರೆ ಅಲ್ವಾ?
ಯಾವ್ದೋ ಕಾಡಿಗೆ ಹೋದಂಗ ಅನಿಸ್ತದೆ.
ಕಾಡ ನೋಡಿ, ಇವಳಿಗೆ ಕಾಡಿಗೆ ಹೋದಾಗ ಅನಿಸ್ತಾ ಇದೆ ಅಂತೆ.
ಅಲ್ಲಿ ಯಾರೋ ಊಟ ಮಾಡ್ತಾರೆ.
ಏನೇ ಹೇಳಿ ಗೈಸ್, ನೇಚರ್ ಮಧ್ಯೆ ನಡೆಯೋದು ತುಂಬಾ ಚೆನ್ನಾಗಿ ಅನಿಸ್ತಿರ್ತೈತಿ ಅಲ್ವಾ?
ಚೆನ್ನಾಗಿರುತ್ತೆ ಅದು. ಹಾ, ಫೀಲ್ ಒಂಥರ ಖುಷಿ ಅನಿಸ್ತದೆ.
ಹೌದು. ಪುಟ್ಟಕ್ಕ ಕುತ್ಕೊಂಡಿದ್ರಂತೆ. ಯಾರೇ ಪುಟ್ಟಕ್ಕ ಅಂದ್ರೆ ಇವ್ರು ಚಿಕ್ಕ ವಯಸ್ಸಿತ್ರಲ್ಲ, ಇವಳು ಚಿಕ್ಕ ವಯಸ್ಸಲ್ಲಿ ಇದ್ದಾಗ್ಲಿಂದ ಅವ್ರು ಅಂಗನವಾಡಿ ಟೀಚರಾಗಿ ಈಗಲೂ ಇದ್ದಾರೆ ಗೈಸ್.
ಹೌದು.
ಅದಕ್ಕೆ ಹೇಳ್ತಿದ್ದಾಳೆ ಪುಟ್ಟಕ್ಕ ಕುತ್ಕೊಂಡಿದ್ದಾರೆ ಅಂತ ಹೇಳಿ. ಅವ್ರದ್ದೇ ತೋಟ ಅನ್ಸುತ್ತೆ ಅದೆಲ್ಲ. ಸೊ ಇವ್ ಅವ್ರದ್ದೇ ಇರ್ಬೇಕಿದು ಅಡಿಕೆ ತೋಟ ಎಲ್ಲ.
ಗೈಸ್, ನಮ್ ಗದ್ದೆ ಬಂದಿರ್ಬೇಕು.
ಇನ್ ಸ್ವಲ್ಪ
ಇವಳು ಆವಾಗ್ಲಿಂದ ಬರೇ ನಮ್ ಗದ್ದೆ ಬಂತು ನಮ್ ಗದ್ದೆ ಬಂತು ಅಂತ ಹೇಳ್ತಿದ್ದಾಳೆ. ಗದ್ದೆ ಬರ್ತಾ ಇಲ್ಲ, ನಾವೇ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ ಇವಳು ಆಲ್ರೆಡಿ ಸ್ವೆಟ್ ಆಗ್ತಾ ಇದ್ದಾಳೆ ಗೈಸ್, ಸಾಕಾಗಿ ಹೋಯ್ತಂತೆ ಇವಳಿಗೆ.
ಒಂದ್ ನೀರಿನ ಬಾಟ್ಲಿಗೆ ಇಟ್ಕೊಂಡ್ ಬಂದಿಲ್ಲ ನಾವು.
ಗೈಸ್ ಇಲ್ಲಿ ನೋಡಿ ತೋಟ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅಯ್ಯ ಎಷ್ಟು ಬೇಗ ಬಂದ್ಬಿಡ್ತು ನೋಡಿ ಗೈಸ್. ನಾನು ನಿಮ್ಮ ಜೊತೆ ಮಾತಾಡ್ಕೊಂತ ಬಂದಿದ್ದಕ್ಕೆ ಗೊತ್ತೇ ಆಗ್ಲಿಲ್ಲ ನನಗಂತೂ. ಸೊ ಗದ್ದೆ ಬಂತಂತೆ ಇವ್ರದ್ದು. ಸೊ ತಡೀರಿ ತೋರಿಸ್ತೀನಿ ನಿಮಗೆ ಮುಂದ್ಗಡೆ. ಗೈಸ್ ಸ್ವಲ್ಪ ವೆದರ್ ಸ್ವಲ್ಪ ಬಿಸಿಲಾಗಿದೆ. ಸೊ ಗೈಸ್ ಇವಾಗ ಗದ್ದೆ ಹತ್ರ ಬಂದ್ವಿ. ನೆಕ್ಸ್ಟ್ ಸೀನ್ ಎಲ್ಲ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ ನೋಡೋಣ. ಇಲ್ಲಿ ತುಂಬಾನೇ ಚೆನ್ನಾಗಿದೆ ಆ್ಯಕ್ಚುಲಿ. ಈವ್ನಿಂಗ್ ಟೈಮ್ ಅಂದಿದ್ರೆ ಇನ್ನೂ ತುಂಬ ಚೆನ್ನಾಗಿರೋದು ಗೈಸ್, ನಿಜವಾಗ್ಲೂ ಸೀರಿಯಸ್ಲಿ. ಸಣ್ಣ ಸೇತುವೆ ಥರ ಇದೆ, ಬಟ್ ದೊಡ್ಡ ಸೇತುವೆ ಏನಲ್ಲ.
ಕಿತ್ತಕ್ ಬರಲ್ಲ, ಬಾರಿ
ಇವಾಗ ಸೇತುವೆ ಹೋಯ್ತು ಗೈಸ್.
ತನಗಂತೂ ಸಾಕಾಗೋತ್. ನಾಳೆ ಈ ಫೀಲ್ ಎಲ್ಲ ನೆನ್ಸ್ಕೊಂತಿರ್ತಾಳ ಅವಳು. ಅವಳು ಹಾಗೆ ಹಾಕಿದಾಳಲ್ಲ
ನೋಡಿ ಗೈಸ್ ಅಡಿಕೆ ತೋಟ ಎಲ್ಲ ಎಷ್ಟು ಚೆನ್ನಾಗಿ ಇದೆ.
ಅಂತ.
ಇಲ್ಲಿಂದ ಇನ್ನೂ ಎಷ್ಟು ದೂರ ನಡ್ಕೊಂಡು ಹೋಗ್ಬೇಕಿತ್ತು?
ಇನ್ನೊಂದ್ ಸ್ವಲ್ಪ.
ಇನ್ನೊಂದು ಸ್ವಲ್ಪ ಹೊತ್ತದಲ್ಲಿ ಗದ್ದೆ ಬಂತು ನಮ್ದು. ಓ ಬಿಸಿಲು ಭಾಳ ಚೆನ್ನಾಗೈತ್ರಿ. ಇವಾಗ ತೋಟದ ಒಳಗಿದ್ದೀವಿ, ಎಷ್ಟು ಚೆನ್ನಾಗಿದೆ.
ಇದು ತಿಮ್ಮಪ್ಪನ ಗದ್ದೆ ಅನ್ನಿಸ್ತದೆ.
ಯಾರ ಗದ್ದೆ ಇದು?
ಶಿವಮೂರ್ತಿ ಅಜ್ಜ.
ಶಿವಮೂರ್ತಿ ಅಜ್ಜನಂತೆ.
ಇಷ್ಟು ಬಿಸಿಲು, ಫುಲ್ ಗ್ರೀನ್.
ಫುಲ್ಲು ಗ್ರೀನ್ ಆಗಿದೆ
ಈ ಗ್ರೀನ್ ನೋಡಿ ನನ್ಗೆ ಹಸಿರು ಪದ್ಯ ನೆನ್ಪು ಬಂತು. ನಮ್ ಟೆಂತಲ್ಲಿ ಇತ್ತು, ನಮ್ ಟೆಂತಲ್ಲಿ ಹಸಿರು ಪದ್ಯ ಇದೆ, ಅದು ನೆನ್ಪು ಬಂತು ಈ ಹಸಿರು ನೋಡಿ.
ನೋಡಿ. ಇವಳಿಗೆ ಯಾವ ಪದ್ಯ ನೆನಪಾಗಿದೆ? ಎಷ್ಟು ರ್ಯಾಂಕ್ ಸ್ಟೂಡೆಂಟ್ ಇರ್ಬೇಡ ಇವಳು. ತಲೆ ಎಲ್ಲ ಗಿರ್ರದಾಯ್ತು.
ಸುಧಾರ್ಸ್ಕೊಂತಿದೀವಿ ಗೈಸ್ ನಾವು ಇಲ್ಲಿ ತಂಪ್ಲಿರೋದ್ ನೋಡಿ.
ಆ ಕಡೆ ಎಲ್ಲ ಬಿಸಿಲಿದೆ ಸ್ವಲ್ಪ
ಅದು ಅಲ್ಲಿರೋದು ತೋಟದ ಮನೆ, ಅಲ್ಲಿ ಕಾಣ್ತಿದೆಯಲ್ಲ ಅದು ತೋಟದ ಮನೆ.
ಅಲ್ಲ?
ಆ ಕಡೆ ಎಲ್ಲ ಇರೋದು ಕೆರೆ ಇದು ನದಿ ಅಂತಾರಲ್ಲ, ಆ ನದಿ ಅಲ್ಲೆಲ್ಲ ಕಾಣ್ತಿರೋದು.
ಆ ಕಡೆ ಫುಲ್ ನದಿ ಇದೆಯಾ?
ಹಾ, ನದಿ ಇದೆ.
ಹ್ಮ್ ಹ್ಮ್.
ನೋಡ್ಬೋದು ಅಲ್ಲಿ ಹೋಗಿಲ್ಲ,
ನೋಡ್ಬೋದು ಅಜ್ಜ ಬಿಟ್ರೆ.
ನಮ್ಮ ಅಜ್ಜ ಬಿಡ್ತಾರ ಇಲ್ಲ ನೋಡೋಣ ಬನ್ನಿ.
ಮತ್ತೆ ಅಲ್ಲಿ ಮರ ಕಾಣ್ತಿದೆ ಅಲ್ಲ, ಅದು ಭೂತಪ್ಪ.
ಕೊಂಡು ಬರ್ತೀನಿ. ಬುತ್ತಪ್ಪ ದೇವರಲ್ಲ.
ಹಾ, ದೇವ್ರು.
ಇವಾಗ ಅಲ್ಲಿ ಹೋಗಿ ಹಣಕಾಯಿ ಮಾಡಿಸ್ಕೊಂಡು ಬರ್ತಾರೆ ಅನ್ಸುತ್ತೆ, ನೈವೇದ್ಯ ಎಲ್ಲ ತೋರಿಸಿ ಅಲ್ವಾ?
ಹೌದು.
ಸೊ ಬನ್ನಿ ಹೋಗೋಣ, ನಿಂತ್ಕೊಂಡಿದ್ದು ಸಾಕು. ಇಲ್ಲಿ ನೋಡಿ ಗೈಸ್, ನಡ್ಕೊಂಡು ಹೋಗ್ತಾ ಇದ್ದೀವಿ.
ಗದ್ದೆಯಲ್ಲಿ ನೀರ್ ಬಿಟ್ಟಿಲ್ಲ ಅನ್ಸುತ್ತದೆ, ನೋಡೋಣ. ನಮ್ ಗದ್ದೆ ಹತ್ರ ನೀರ್ ಬಿಟ್ರೆ ನೀರಲ್ಲಿ ಆಟಾಡಿ.
ಕಾಲ್ದಾರಿ ನೋಡಿ ಗೈಸ್ ಹೆಂಗಿದೆ. ಸೊ ಇವಾಗ ನಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಇಲ್ಲೆಲ್ಲೋ ನೀರಿನ ಸೌಂಡ್ ಬರ್ತಾ ಇದೆ.
ಹಾ, ಇಲ್ಲಿ ನೀರುಂಟು ಇದೆ, ಈ ಗದ್ದೆಯಲ್ಲಿ ನೀರಿದೆ ನೋಡಿ.
ಎಲ್ಲಿ ನೀರು ಬಿಟ್ಟಿದ್ದಾರೆ ಅನ್ಸುತ್ತೆ ಅವ್ರ ಗದ್ದೆಯಲ್ಲಿ ಅಲ್ವಾ?
ಇದು ನಮ್ಮ ಅಜ್ಜರ ಗದ್ದೆ.
ಇದಾ?
ಹಾ, ಅಲ್ಲಿದೆ ನಮ್ಮ ಇವರು ಕೋಟೇಶ್ ಅಜ್ಜ ಐತಲ್ಲ ಅವ್ರದ್ದು.
ಮತ್ ನಿಮ್ಮ ಅಜ್ಜ ಕಾಣಿಸ್ತಿಲ್ವಲ್ಲ? ಎಷ್ಟು ಅಜ್ಜ ಇದ್ದಾರೆ ನಿಮಗೆ?
ನಮ್ಗೆ ಒಟ್ಟು 4 ಅಜ್ಜರ್, 4 ಅಜ್ಜರ್ ಇದ್ದಾರೆ, 4 ಜನ.
ಎಷ್ಟು ಅಜ್ಜ ಇದ್ದಾರೆ? ಹೌದಾ? ಹಾ ಹಾ.
ನೀರ್ ನೋಡಿ ಗಾಯ್ಸ್, ಇಲ್ಲಿ
ಗೈಸ್ ಇವಾಗ ನೀರು ತೋರಿಸ್ತೀನಿ, ಎಷ್ಟು ಚೆನ್ನಾಗಿ
ಅವ್ರು ಈಗ ನೀರ್ ಬಿಟ್ಟಿದ್ದಾರೆ ಇರ್ಬೇಕು ಗದ್ದೆಗೆ.
ನೀರಿನ ಸೌಂಡ್ ಎಷ್ಟು ಚೆನ್ನಾಗಿ ಕೇಳಿಸ್ತಿದೆ ಅಲ್ವಾ?
ನೀರ್ ಬಿಟ್ಟಿದ್ದಾರೆ. ಇದು ನಮ್ಮ ಅಜ್ಜರ ಗದ್ದೆ, ಕೋಟೇಶ್ ಅಜ್ಜ ಅಂತ ಇದ್ದಾರಲ್ಲ ಅವ್ರ ಗದ್ದೆ ಇದು.
ಹಾ ಹಾ ಹಾ
ನೀರ್ ಬಿಟ್ಟಿದ್ದಾರೆ, ಬೆಳಗ್ಗೆನೆ ಬಂದು ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ನೀರ್ ಬಿಟ್ಟು
ಹಾ ಹಾ ಹಾ. ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ ವ್ಯೂ, ತುಂಬಾನೇ ಸೂಪರ್ ಆಗಿದೆ. ಎಲ್ಲರೂ ಪೂಜೆ ಮಾಡಕ್ಕಂತಾನೆ ಬಂದಿದ್ದಾರೆ. ಇವಾಗ ನೋಡ್ತಿರ್ಬೋದು ಅಲ್ಲೆಲ್ಲ ಪೂಜೆ ಮಾಡ್ತಾ ಇದ್ದಾರೆ.
ಒಬ್ರು ಪೂಜೆ ಮಾಡಿ ಹೋಗಿದ್ದಾರೆ, ಅವ್ರು ಮಾತ್ರ ಭಾರಿ ಫಾಸ್ಟ್.
ನೋಡಿ ಇಲ್ಲೆಲ್ಲ ನೀರು ಬಿಟ್ಟಿದ್ದಾರೆ. ಆಲ್ರೆಡಿ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿದ್ದಾರೆ ಗೈಸ್. ಭೂಮಿ ಹುಣ್ಣಿಮೆಗೆ ಸ್ಪೆಷಲ್ ಆಗಿ ಎಲ್ಲರೂ ಬಂದು ಬೆಳಗ್ಗೆ ಬೇಗನೆ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಏ ಇನ್ನೂ ಎಷ್ಟು ದೂರ ಇದೆ ನಿಮ್ಮ ಗದ್ದೆ?
ಇಲ್ಲ, ಬಂದೇ ಬಿಟ್ಟು ಹೆದರ್ಬೇಡಿ.
ಹೆದರ್ಬೇಡಿ ಅಂತಿದ್ದಾಳೆ ನೋಡಿ.
ಅಯ್ಯಪ್ಪ,
ನಿಧಾನಕ್ಕೆ ಬಾ.
ಕಾಲೆಲ್ಲ ಉಳುಕ್ತಾವಲ್ಲೇ ಗದ್ದೆದಾರಿ.
ಬನ್ನಿ.
ನಾಯಿ ಉಂಟು ಇಲ್ಲಿ.
ಅಚ್ಚಾ ನಡಿ.
ನಾಯಿ ಬಸಿದಲ್ಲಿ ಓಟ್ ಬಿಟ್ಲು ನಾಯಿನ. ನಮ್ಮ ಅಜ್ಜ ಪೂಜೆ ಮಾಡ್ತಿದ್ದೆ ಮುಂದ್ ಬಂದು ಸೈಕಲಲ್ಲಿ.
ನಮ್ಮ ಅಜ್ಜ ಬೇಗ ಬಂದು ನೋಡಿ ಗೈಸ್ ಪೂಜೆ ಮಾಡ್ತಿದ್ದಾರೆ. ಅವರೆಲ್ಲ ಸೈಕಲಲ್ಲಿ ಬೇಗ ಬಂದ್ಬಿಟ್ರು, ನಮ್ಮ ತಮ್ಮನೂ ಮತ್ತೆ ನಮ್ಮ ಅಜ್ಜ. ನಮ್ಮ ತಮ್ಮ ಅಂದ್ರೆ ಇವ್ನು ನಮ್ಮ ಅತ್ತೆ ಮಗ ಗೈಸ್. ಎಷ್ಟು ದೊಡ್ಡವನಿದ್ದಾನೆ ತಡೀರಿ ತೋರಿಸ್ತೀನಿ ನಿಮಗೆ.
ಇದೆ ನೋಡಿ ಗಾಯ್ಸ್ ನಮ್ ಗದ್ದೆ.
ಇದೆ ನೋಡಿ ಗೈಸ್
ಇದು ಹೌದು ನೋಡಿ ಗಾಯ್ಸ್.
ನಮ್ಮ ಅಜ್ಜ ಭತ್ತ ಹಾಕಿದ್ದಾರೆ ಗೈಸ್ ಎಲ್ಲ.
ಭೂಮಿ ಹುಣ್ಣಿಮೆ ಮುಗಿಸ್ಕೊಂಡಾದ್ಮೇಲೆ ತೆನೆ ಹೊಡುತ್ತೆ, ಈಗ ಬಿಡಲ್ಲ ಅದು. ಒಂದ್ ವಾರ ಅಥವಾ 2 ವಾರ ಬಿಟ್ಟು ತೆನೆ ಹೊಡೆಯುತ್ತೆ.
ಹಾ ಹಾ ಹಾ. ಅಜ್ಜ ಪೂಜೆ ಮಾಡ್ತಿದ್ದಾರೆ.
ನಮ್ಮ ಅಜ್ಜ ನಮ್ಗಿಂತ ಬೇಗನೆ ಬಂದ್ರು ಗೈಸ್ ಸೈಕಲಲ್ಲಿ.
ಸೈಕಲ್ ಬಂದು ಹೇಗಾಯ್ತು ಗಾಯಿ
ಸೈಕಲ್ ಚೆನ್ನಾಗಿರ್ಲಿಲ್ವಾ ನೋಡಿ, ಸೈಕಲ್ ಕೂಡ ಕಿರಿಕ್ ಮಾಡಿದೆ ಬರ್ತಾ.
ಸೈಕಲ್ ನಿಖರಾಲ ಚಾಲಿಗೆಲ್ಲ ಪೋರ್ಗ ಬಿ.
ಹಾಂ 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 ನಮ್ಮ ತಮ್ಮನೂ ನಡ್ಕೊಂಡು ಬಂದ್ರಂತೆ.
ಅಲ್ಲಿ ಅಲ್ಲಿ
ಇವ್ ನಾನು ಹೇಳಿದ್ನಲ್ಲ ನಮ್ಮ ಅತ್ತೆ ಮಗ ಅಂತ ಹೇಳಿ, ಇವನೇ ನೋಡಿ ನಮ್ಮ ಅತ್ತೆ ಮಗ ಇವನು. ಏನ್ ನಿನ್ನ ಹೆಸರು?
ನನ್ನ ಹೆಸರು ಸುಬ್ರಹ್ಮಣ್ಯ.
ಹಾ, ಎಷ್ಟನೇ ಕ್ಲಾಸ್ ನೀನು?
ಫೋರ್ತ್.
ಫೋರ್ತ್. ನೀನು ಎಷ್ಟನೇ ಕ್ಲಾಸ್?
ಸಿಕ್ಸ್ತ್.
ಇವಳು ನಮ್ಮ ಅತ್ತೆ ಮಗಳು. ಇವಳು ನಮ್ಮ ಅತ್ತೆ ಮಗಳು ಗೈಸ್, ಮುರಾರ್ಜಿ ಹಾಸ್ಟೆಲ್ ಇದ್ದಾಳೆ. ನಾಳೆ ಹೋಗ್ಬೇಕನ್ಸುತ್ತಲ್ವಾ ನೀನು?
ಎಸ್,
ಹ್ಞೂ.
ಅವಳು ಫೀಲ್ ಆಗ್ತಾ ಉಂಟು.
ನೀನು ನೋಡಿ ಅವಳು ನನಗೆ
ಅವಳು 10th ಆ ತರ ಕಾಣ್ತಾನೆ ಇಲ್ಲ.
ನೋಡಿ ಕಡೆ
ಅಕ್ಕ, ಅದ್ರೊಳಗೆ ಯಾರು?
ಇವಳು ಎಷ್ಟು ಕುಳ್ಳಿ ಇದ್ದಾಳೆ ನೋಡಿ. 10th ಅಂತೆ. 10th ಅಂದರೆ ನಂಬೋಕೆ ಆಗಲ್ಲ ಇವಳಿಗೆ. ಇವಳು ತುಂಬ ಸ್ಪೋರ್ಟ್ಸಲ್ಲೆಲ್ಲ ತುಂಬ ಮುಂದೆ ಗೈಸ್, ರನ್ನಿಂಗಲ್ಲೆಲ್ಲ ಯಾವಾಗಲೂ ಫಸ್ಟ್ ಇವಳೇ ಬರೋದು. ಅಲ್ಲಿ ಯಾರೋ ಪೂಜೆ ಮಾಡ್ತಿದ್ದಾರೆ.
ಹತ್ತು.
ಹ್ಞೂ ಅಜ್ಜ, ಈ ಥರ ಬಂದು ಗದ್ದೆಗೆಲ್ಲ ಯಾಕೆ ಪೂಜೆ ಮಾಡಬೇಕು?
ಗದ್ದೆಗೆ ಅಂದರೆ ಇದು ಒಂದು ಬೈಕೆ ಊಟ ಅಂತ ದೇವ್ರಿಗೆ, ಬಸರಿ ಊಟ ಅಂತ ಹೇಳಿ ಬೈಕೆ ಊಟ ಹಾಕ್ತಾರಲ್ಲ, ಆ ಥರ ಸೀಗಿ ಹುಣ್ಣಿಮೆ ಹಬ್ಬಕ್ಕೆ ಬೆಳೆ ಎಲ್ಲ ಬೆಳೆದು ನಿಂತಾಗೆ ಆ ಬೈಕೆ ಊಟದ ಲೆಕ್ಕದಲ್ಲಿ ಇದೊಂದು ಗದ್ದೆ ಪೂಜೆ ಮಾಡಿ ಭೂಮಿ ತಾಯಿಗೆ ಒಂದು ಊಟಕ್ಕೆ ಎಡೆ ಕೊಡೋದು, ಊಟ ಬಡಿಸೋದು ಅಂತ.
ಹಾಂ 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 ಅಜ್ಜ.
ಅದಕ್ಕಾಗಿ ಇದನ್ನು ದೇಶದಲ್ಲಿ ಎಲ್ಲ ಜಗತ್ತಿನಲ್ಲಿ ಈ ಕಾರ್ಯಕ್ರಮ ಮಾಡಿ ದೇವರಿಗೆ ಹತ್ರ ಹೊಟ್ಟೆ ತುಂಬ ಅನ್ನ ಕೊಡವ, ಯಾವುದೋ ತೊಂದರೆ ಇಲ್ಲದಂತೆ ನಡೆಸವ ದೇವಿ ಆದಿಶಕ್ತಿ ಭೂದೇವಿ ಅಂತ ಹೇಳಿ ಭೂದೇವಿಗೆ ಪ್ರಾರ್ಥನೆ ಮಾಡಿಕೊಂಡು ನಮಸ್ಕರಿಸುತ್ತಾ ಮತ್ತು ಮುಂದಿನ ವರ್ಷದ ತನಕನೂ ಒಳ್ಳೆ
ಹ್ಞೂ ಹಾಂ ಹಾಂ ಹ್ಞೂ ಹಾಂ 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 ತೆನೆ ಕೊಡು ಅಂತ ಹೇಳಿ
ಒಳ್ಳೆ ಒಳ್ಳೆ ಬೆಳೆ ಕೊಡು ಮತ್ತು ಎಲ್ಲದರಿಂದ ರಕ್ಷಣೆ ಕೊಡು, ಕಾಪಾಡು, ಒಳ್ಳೇದು ಮಾಡು ಅಂತ ಹೇಳಿ ಬೇಡ್ಕೊಂಡು ತಾಯಿಗೆ ಎಡೆ ನಿವೇದ್ಯ ಮಾಡಿಕೊಂಡು ನಮಸ್ಕಾರ ಪೂಜೆ ಮಾಡು.
ಹಾಂ ಹಾಂ ಪೂಜೆ ಮಾಡ್ತೀರಾ? ಹಾಂ, ನೋಡಿದ್ರಲ್ಲ ಗೈಸ್ ಯಾಕೆ ಪೂಜೆ ಮಾಡ್ತೀವಿ ಅನ್ನೋದನ್ನ.
ನಮ್ಮ ಅಜ್ಜ ಭೂತಪ್ಪ ಹಂಗ್ ಮಾಡ್ಯಾರ ಈಗ.
ಮುತ್ತಪ್ಪ ದೇವ್ರ
ಚಪ್ರ ಎಲ್ಲ ಹಾಕಿದಾರಲ್ಲ, ಲಾಸ್ಟ್ ಟೈಮ್ ಏನೂ ಇರಲಿಲ್ಲ, ಅಲ್ಲೊಂದು ದೊಡ್ಡ ಮರ ಇತ್ತು.
ಅಲ್ಲೊಂದ್ ದೊಡ್ಡ ಮರ ಇತ್ತು.
ಅದಕ್ಕೆ ಬಿತ್ತು ಅದಾಗೆ.
ಮರ ಬಿತ್ತ ಅದಾಗೆ.
ಅಜ್ಜ ಅಜ್ಜ ವಯಸ್ಸಾಗಿತ್ತು ಅದಕ್ಕೆ.
ಹಾಂ,
ನಮ್ಮ ಅಕ್ಕ ಅಕ್ಕ ನಮ್ಮ ಮಾವಿನ ಮರ ಐತಲ್ಲಿ.
ಎಲ್ಲಿದೆ ನಿಮ್ಮ ಮಾವಿನ ಮರ?
ಅಲ್ಲಿ ನೋಡಿ, ಅಲ್ಲಿ ಸಣ್ಣದೊಂದು ಕಾಣಿಸ್ತಿದೆ.
ಅಲ್ಲಿದೆ.
ಅದು ನಮ್ಮ ಮರ ಮಾವಿನ
ತಡೀರಿ ತೋರಿಸ್ತೀನಿ ನೀವು ಮಾವಿನ ಮರ. ಹಾಂ, ಕಾಣಿಸ್ತಿದೆಯಲ್ವಾ? ಅಲ್ಲಿದೆ ಗೈಸ್, ಮಾವಿನ ಮರ ಇದೆ ಅಂತ ಹೇಳ್ತಾರೆ. ಒಂದು ಮಾವಿನ ಹಣ್ಣು ಇಲ್ಲ, ಆಲದ ಮರ.
ಮಾವಿನ ಮರ ಆಲದ ಮರ, ಆಲದ ಮರ.
ಅದೆಲ್ಲ ನಿಮ್ದೇನಾ ಸುಬ್ಬು?
ನಮ್ದೇ ಇದು.
ಬೈ
ಅಲ್ಲ, ನೈವೇದ್ಯಕ್ಕೆ ಬುತ್ತಿ ಎಲ್ಲ
ಊಟಕ್ಕೆ ನಾವು
ನೈವೇದ್ಯ, ಭೂಮಿ ತಾಯಿಗೆ ನೈವೇದ್ಯ
ತಗೊಬಂದಿದ್ದಾರೆ
ನೋಡಿ ಗಾಯ್ಸ್, ಪಾಪ ಅದಕ್ಕೆ ಬಿಸಿಲು ಹೊಡಿತೈತಲ್ಲ, ಅದಕ್ಕೆ ನೆರಳು ಬಿಟ್ಟಿವಿ.
ಮಾಡ್ತಿದ್ದಾರೆ.
ನೋಡಿ. ಅದಕ್ಕೂ ಬಿಸಿಲಾಗ್ಬಾರ್ದು ಅಂತ ಛತ್ರಿ ಇಟ್ಕೊಂಡಿದ್ದಾಳೆ.
ಅದು ಇದು ಹಾಕಿ ಬೈ ಹಡಕಾಯಿ ಕೊಡು ಇಲ್ಲಿ, ಚೀಲ ಕೊಡು, ಚೀಲ.
ನೋಡಿ ಗೈಸ್, ನೈವೇದ್ಯಕ್ಕೆ ಚಕ್ಲಿ, ಆಮೇಲೆ
ಚಪ್ಪಲಿ ಕಾಣ್ತದೆ ದೂರ, ಚಪ್ಪಲಿ ಹೋಗ್ಬೇಕ, ಚಪ್ಪಲಿ ಕಾಣುವ
ಹೋಳ್ಗಿ, ಕರೆಬುತ್ತಿ, ಮತ್ತೆ ಕಡುಬು ಅಂತ ಮಾಡ್ತಾರೆ.
ಹಾಂ ಹಾಂ
ಕಡುಬು ಆಮೇಲೆ ಇದು ಮಾಡ್ತಾರೆ.
ಬಿಳೆ ಬುತ್ತೆ, ಅನ್ನ ಸಾಂಬಾರು, ಮತ್ತೆ ಹೋಳಿಗೆ
ಕರಗಡಬು ಬಾಯ್.
ಇದೆಲ್ಲ ಭೂಮಿ ಹುಣ್ಣಿಮೆಗೆ ಮಾಡಿರೋಂಥ ಸ್ಪೆಷಲ್ ಡಿಶಸ್ ಗೈಸ್.
ಇಟ್ಟಿದ್ದೀವಿ, ಚಟ್ನಿ ಇಟ್ಟಿದ್ದೀವಿ,
ಕರಿಯ ಬುತ್ತಿ, ಬಿಳೆ ಬುತ್ತಿ, ಅಕ್ಕಿ ಹುಗ್ಗಿ,
ಮೆಣಸಿನ್ಕಾಯಿ ಇಟ್ಟಿದ್ದೀವಿ.
ಹಾಂ
ನೋಡಿ ಗಾಯ್ಸ್,
ಕರೆ ಬುತ್ತಿ, ಬಿಳೆ ಬುತ್ತಿ, ಅಕ್ಕಿ ಹುಗ್ಗಿ, ಪಾಯಸ, ಆಮೇಲೆ ಕಡುಬು, ಕರಿಗಡುಬು, ಏನವ ಅದೆಲ್ಲ ಭೂಮಿ ಹುಣ್ಣಿಮೆಗೆ ಮಹಾದೇವಿ
ಹಾಂ ಇದೆಲ್ಲ ಭೂಮಿ ಹುಣ್ಣಿಮೆಗೆ ಮಾಡೋದಲ್ವಾ ಅಜ್ಜ?
ಅಪ್ಪು ಬರ್ರಿ.
ಒಂದು ಊಟ ನೀಡೋದು ತಾಯಿ.
ಭೂಮಿ.
ಎರಡು ಕಾಯಿ ಕೊಡೋಂತಿದ್ದಾರೆ, ಕಂದಿನ ಇತ್ತಾಗ ಕೊಡೋಂತ ನೀನು.
ನೋಡಿ ಗಾಯ್ಸ್, ಗಾಳಿನೇ ಬರ್ತಿಲ್ಲ ಒಂಚೂರು.
ಇದೊಂದು ಕೊಡಪ್ಪ.
ಗೈಸ್ ಇವಾಗ ವೆದರ್ ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ ಈಗ ವೆದರ್, ಮಬ್ಬಾಗಿದೆ ಈಗ, ಬಿಸಿಲಿಲ್ಲ ಅಷ್ಟು.
ವೆದರ್ ಹೀಗಿದ್ರು ಗಾಳಿನೇ ಬರ್ತಿಲ್ಲ ಗಾಯ್ಸ್. ನೋಡಿ ಇಷ್ಟೊತ್ತಕ್ಕೆ ಹಿಡ್ಕೊಂಡು ಬಿಸಿ ಬಿಸಿ ಆಗ್ಬಿಟ್ಟಿದೆ, ಸುತ್ತಾ ಇದೆ
ಇವಾಗ ಕಾಯಿ ಹೊಡಿತಿದ್ದಾರೆ ನೋಡಿ.
ನಾನು ಹಿಡ್ಕೊತಂಬ.
ನೋಡಿ.
ನೀರು ಬಿಟ್ರೇನೋ, ನೀರು ಬಂತು.
ನಮ್ದಲ್ಲ ನಮ್ದಲ್ಲ ತಿಟ್ಟೆ ಬಾಬಾ ಸರ್ ಇಲ್ಲೇ ಐತಲ್ಲವ, ಇದೆ ಇಲ್ಲೇ ಐತಲ್ಲವ. ಮಂಗಳಾರತಿ, ಜಯ ಮಂಗಳ, ಅದೇ ಅದೇ ಮಂಗಳಾರತಿ ಹೌದಿಲ್ಲವ.
ಮಂಗಳಾರತಿ ಇವಾಗ ಮಂಗಳಾರತಿ ಮಾಡ್ತಿದ್ದಾರೆ. ಹ್ಮ್
ಹೆಂಗೈತೆ
ಚಂದ ಕೊಟ್ಟಿ ಬೋಲ್ತಾ.
ಇಷ್ಟು ಭಾರಿ ಬರ್ತೈತಿ,
ಗಾಯ್ಸ್, ನಾವು ಸ್ವಲ್ಪ ಟಯರ್ಡ್ ಐತೆ.
ಇಷ್ಟು ಭಾರಿ ಬರ್ತೈತಿ
ಇಲ್ಲಿ ನೋಡಿ, ಒಂದು ಜಾಗ ಇದೆ, ಇದು ಕೂರ್ತಿದ್ದೀನಿ.
ಭಗವಂತ ಐತಿಲ್ಲ ಅಂತ.
ಛತ್ರಿ ಕಲೆ ಕರೆ
ಅದು ಯಾರು
ಅದು ಪರಮಾತ್ಮ, ಅದು ಭಗವಂತ, ತಾಯಿ ಜಗದಾಂಬ ಮಹತ್ವ ಸರಿ ಮಾಯಕಾರ್ತಿ
ಏನು ಬಾಳಲ್ಲ
ಅಲ್ಲಿ ಅಲ್ಲಿ ಹೋಗಿ ನಾವು
ಆದಿಶಕ್ತಿ ಉದ್ಧಾರ ಮಾಡುವ ಮಾಡುವ ಕಷ್ಟ ದೂರ ಮಾಡಿ
ಏನೋ
ನಮ್ದಿದೆಲ್ಲ ಏನು ದಾರಿ ಬರ್ರಿ
ಹೊಟ್ಟೆ ತುಂಬ ಅನ್ನ ಕೊಡುವ ದೇವಿ ಜಗದಾಂಬ ಆದಿಶಕ್ತಿ.
ಅಲ್ಲಿ
ಚೋಡ ಭಾಗೀರಥಿ ಬೀರಪ್ಪ
ಮತ್ತೆ
ಅಲ್ಲೊಂದು
ಗಾಯ್ಸ್.
ಅಜ ಅಂತ ಗದ್ದೆ ಪೂಜೆ ಕಟಕಟ ಅಂತ ಕರೀನೈತಲ್ಲ.
ಈಗ ಸ್ವಲ್ಪ ಗಾಳಿ ಬರ್ತಿದೆ ನೋಡಿ.
ಜಯ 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 ನಮ ಪಾರ್ವತಿ ಪತಿ ಹರ ಮಹಾದೇವ ಸಾಂ ಹರ ಮಹಾದೇವ ಶಿವ ಪರಮೇಶ್ವರ ನಮಃ.
ಇದ್ರ ಒಳಗೆ ಹೋಗಿ ತೋರಿಸ್ತಿದೀವಿ ನಿಮಗೆ ಭತ್ತದೊಳಗೆ.
ಇಲ್ವಾ ಇಲ್ವಾ ಇಲ್ಲಿ ಹಾಂ.
ಚೆನ್ನಾಗಿ ಕಾಣಿಸ್ತಿದೆ. ನವಿಲೆಲ್ಲ ಚೆನ್ನಾಗಿ ಕೂಗ್ತಿದೆ ಎಲ್ಲೋ. ನೋಡಿ ಗೈಸ್, ಭೂಮಿ ತಾಯಿಗೆ ಪೂಜೆ ಎಲ್ಲ ಆಯ್ತು.
ಅಲ್ಲಿ ಅರ್ಲ ಐತಲ್ಲ, ಮತ್ತೆ ಹೆಂಗೆ ಹೋಗ್ತೀವಿ?
ಇಲ್ಲಿಂದ ಬಾ, ಚೆನ್ನಾಗಿ ಕಾಣಿಸುತ್ತೆ.
ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಹೋಗ. ನಮಸ್ಕಾರ ಮಾಡಿ ಪಡಾತ. ಈಗ ಅಲ್ಲಿ ಭೂತ ಬಸ ಹೋಗಿ ಬರ್ತೀನಿ ನಾನು.
ಸೊ ಗೈಸ್, ಇವಾಗ ಅಜ್ಜ ಪೂಜೆ ಮಾಡ್ಕೊಂಡು ಬಂದ ತಕ್ಷಣ ನಾವು ಊಟ ಮಾಡಬೇಕು. ಅದಕ್ಕೂ ಮುಂಚೆ ನದಿ ಹತ್ರ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬರಬೇಕು. ಸೊ ಈ ವಿಡಿಯೋ ಕಂಟಿನ್ಯೂ ಆಗುತ್ತೆ. ಸೊ ಪಾರ್ಟ್ 2 ವಿಡಿಯೋನ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಎಂಜಾಯ್ ಮಾಡ್ತೀರಿ ಅಂತ ಹೇಳ್ತಾ thank you so much.